ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ. We want justice. We want justice. We want justice. We want justice. Karnataka ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಇವತ್ತಿನ ದಿವಸ ಕರ್ನಾಟಕ ರಾಜ್ಯ
ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಬೆಂಗಳೂರು ಈ ಒಂದು ನೇತೃತ್ವದಲ್ಲಿ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಈ ಒಂದು ಅನಿರ್ದಿಷ್ಟ ಅವಧಿ ಮುಷ್ಕರವನ್ನ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಮುಷ್ಕರದ ಮೇನ್ ಉದ್ದೇಶ ಏನಪ್ಪಾ ಅಂದ್ರ, ಸುಮಾರು ವರ್ಷಗಳಿಂದ ಏನೊಂದು ಕಂದಾಯ ಇಲಾಖೆಯಲ್ಲಿ ಈ ಒಂದು ಹುದ್ದೆ ಸೃಷ್ಟಿ ಇದೆ. ಘನ ಸರ್ಕಾರದ ಯಾವುದೇ ಒಂದು ಯೋಜನೆಗಳನ್ನ ಜನರ ಮನೆ ಬಾಗಿಲಿಗೆ ಮುಟ್ಟಿಸುವಂತ ಒಂದು ಮಹತ್ತರವಾದಂತ ಇಲಾಖೆ ಅದು ಕಂದಾಯ ಇಲಾಖೆ. ಆ ಕಂದಾಯ ಇಲಾಖೆಯಲ್ಲಿ ಸ್ಪೆಷಲ್ ಹುದ್ದೆ ಅಂದ್ರೆ ಅದು ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆ. ಇವ್ರಿಗೆ ಯಾವ ರೀತಿ ತೊಂದರೆ ಆಗತ್ತಪ್ಪ ಅಂದ್ರ, ಸುಮಾರು ಇವತ್ತಿನ ದಿವಸ ಇಡೀ ಈ ಇಲಾಖೆಯಲ್ಲಿ ಸುಮಾರು 20ಕ್ಕಿಂತ ಹೆಚ್ಚು ಆ್ಯಪ್ಗಳನ್ನ ಮೊಬೈಲ್ ಅಲ್ಲಿ ಕಂಪ್ಯೂಟರ್ ಮಾಡ್ತಕ್ಕಂಥದ್ದು ಒಂದು ವ್ಯವಸ್ಥೆ ಜಾರಿಯಲ್ಲಿದೆ. ಸೊ ಇಂಥ 20ಕ್ಕಿಂತ ಹೆಚ್ಚು ಆ್ಯಪ್ಗಳಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂತ ಏನು ಮೊಬೈಲು, ಸ್ಕ್ಯಾನರು, ಪ್ರಿಂಟರು, ಇನ್ನಿತರ ಕಚೇರಿ ಏನೇನು ಬೇಕು ಅವೆಲ್ಲಾನು ಯಾವುದೇ ರೀತಿಯಿಂದ ಈವರೆಗೆ ಕೊಟ್ಟಿಲ್ಲ. ಕೊಟ್ಟಿಲ್ಲ, ಬಟ್ ಕೆಲಸ ಕೇಳ್ತಾರೆ. ಈ ರೀತಿ ಒಂದು ಹಿಂಸೆ ಆಗಿ ಇವೆಲ್ಲ ಕೆಲಸಗಳಿಂದ ಹಿಂಸೆ ಜನರು ನಮ್ಮ ಇಡೀ ರಾಜ್ಯದಲ್ಲಿ ಸುಮಾರು 50 ಗ್ರಾಮ ಆಡಳಿತ ಅಧಿಕಾರಿಗಳು ಒಂದು 2-3 ವರ್ಷದಲ್ಲಿ ಡೆತ್ ಆಗಿರ್ತಕ್ಕಂಥ ಎಕ್ಸಾಂಪಲ್ಗಳೆಲ್ಲ ಅದಾವ. ಅದಾದ ನಂತರದಲ್ಲಿ ನಾವು ಇವು 20 ಆ್ಯಪ್ಗಳ ಕೆಲಸ ಮಾಡೋದ್ರ ಜೊತೆ ಜೊತೆಗೆ ಇಂಥ ಹಿಂಸೆ ತಗೊಂಡು ಕೆಲಸ ಮಾಡಿದ್ರೆ ಸಹಿತ ಸಾಯಂಕಾಲ ಆದ್ರೆ ಸಾಕು, ಎಷ್ಟಾಯ್ತು ರಿಪೋರ್ಟ್ ಅಂತಾರೆ. ಅದಕ್ಕೆ ಈ ಒತ್ತಡ ಏನಿದೆ ನಮ್ಮದು, ಒಂದರ ಆದ್ಮೇಲೆ ಒಂದೊಂದು ಒತ್ತಡದಿಂದ ನಮಗ ಅವಕಾಶ ಮಾಡಿಕೊಡ್ಬೇಕು. ಒಂದು ಕೆಲಸ ಆದ ನಂತರ ಮತ್ತೊಂದು ಹೇಳೋ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮದೊಂದು ಸರ್ಕಾರಕ್ಕೆ ಬೇಡಿಕೆ ಇದೆ. ಈ ನಮ್ಮ ತಾಲೂಕು ಅಧ್ಯಕ್ಷರದರ ಈ ವರ್ಗಾವಣೆ ಬರೋದ ನೀವು ಕಂಟಿನ್ಯೂ ಮಾತಾಡ್ಬೇಕಂತ.
ಈಗಾಗಲೇ ರಾಜ್ಯಾದ್ಯಂತ ರೂಲ್ಸ್ 6 ಪ್ರಕಾರ ವರ್ಗಾವಣೆಗಳನ್ನು ನಮ್ಮ ಇಲಾಖೆಯಲ್ಲಿ ಬಂದ್ ಮಾಡಿದಾರ. ಅದ್ರ ಜೊತೆಗೆ ನಿಯೋಜನೆಗಳನ್ನು ಬಂದ್ ಮಾಡಿದಾರ. ಅಟ್ಲೀಸ್ಟ್ ನಾವೇನು ಬೇಡಿಕೆ ಇದೆ, ಪತಿ ಪತ್ನಿ ಪ್ರಕರಣಗಳನ್ನಾದ್ರೂ ವರ್ಗಾವಣೆಗೆ ಅವಕಾಶ ನೀಡಬೇಕು ಅಂತೇಳಿ ಬೇಡಿಕೆ ಅದ. ಅದ್ರ ಜೊತೆಗೆ ಏನೇ ಟ್ರಾನ್ಸ್ಫರ್ ಆಗ್ಬೇಕಂದ್ರೂ ಮಿನಿಮಮ್ 7 ವರ್ಷ ಅವಧಿ ಕೆಲಸ ಮಾಡಿರ್ಬೇಕು. ಅದಾದ್ಮೇಲೆನೆ ಟ್ರಾನ್ಸ್ಫರ್ ಅವಕಾಶ ಇದೆ ಅಂತೇಳಿ ಅದ. ಬಟ್ ಅದನ್ನ 3 ವರ್ಷಕ್ಕೆ ಇಳಿಸ್ಬೇಕು ಅನ್ನೋದು ನಮ್ಮ ಬೇಡಿಕೆನೂ ಅದ. ಅದ್ರ ಜೊತೆಗೆ ನಮ್ಮ ಡಿಪಾರ್ಟ್ಮೆಂಟ್ ನಲ್ಲಿ ಯಾವುದೇ ಒಂದು PP declare probationary period ಅಂತ ಇರ್ತದೆ 2 ವರ್ಷ. ಹಂಗೆ ಮತ್ತೆ ಡಿ ಇರ್ತಾವ, ಡಿ ಆಗಿರ್ತಾವ ಕೆಲವೊಬ್ರದ್ದು ಏನೋ ಅಂತ ಕಣ್ತಪ್ಪಿನಿಂದ ಡಿ ಸಮಸ್ಯೆ ಆಗಿ ಡಿ.